ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಲೈನಿಂಗ್ ಹಾಕ್ದಿರೋ ಬ್ಲೌಸ್, ಸಾದಾ ಬ್ಲೌಸ್ ಯಾವ ಥರ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಮೊದಲೇ ಲೈನಿಂಗ್ ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನೋಡಿ, ಇವಾಗ ಬೆನ್ ಬ್ಯಾಕ್ ಪೀಸ್ ಇದು. ಬ್ಯಾಕ್ ಪೀಸ್ಗೆ ನಾನು ಹೆಮ್ಮಿಂಗ್ ಮಾಡಲ್ಲ, ಸ್ಟಿಚಿಂಗ್ ಹಾಕ್ಬಿಡ್ತೀನಿ. ಸ್ಟಿಚಿಂಗ್ ಮಾಡಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನೋಡಿ. ಹಾಕ್ಕೊಂಡು ಇವಾಗ ಮಾರ್ಕಿಂಗು ಡಾಟಿಗೆ, ಬ್ಯಾಕ್ ಡಾಟಿಗೆ ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಡಾಟ್ ಇಟ್ಕೊಳ್ತೀನಿ ನೋಡಿ. ಇದು ಬೇಗ ಮಾಡ್ಬೋದು. ಇದು ಲೈನಿಂಗ್ ಬ್ಲೌಸ್ಗಿಂತನೂ ಇದು ಬೇಗ ಮಾಡ್ಬೋದು. ಇದು ತುಂಬ ಈಸಿ. ಒಂದು ಸ್ವಲ್ಪ ಆದಷ್ಟು ಲೈನಿಂಗ್ ಬ್ಲೌಸ್ಗಿಂತನೂ ಇದೇ ನನಗೆ ಈಸಿ. ಆದರೆ ಏನಂದರೆ ಲೈನಿಂಗ್ ಬ್ಲೌಸ್ಗೆ ಅಮೌಂಟ್ ಜಾಸ್ತಿ ಕೊಡ್ತಾರೆ, ಇದಕ್ಕೆ ಅಮೌಂಟ್ ಕಮ್ಮಿ ಕೊಡ್ತಾರೆ. ನೋಡಿ, ನಾನು ಅದೇ ಕಲರ್ದು ಲೈನಿಂಗ್ ಪೀಸ್ ತೊಗೊಳ್ತೀನಿ. ಯಾಕಂದರೆ ಬ್ಲೌಸ್ ಬೆಲ್ಟ್ ಪಟ್ಟಿ ಸ್ವಲ್ಪ ದಪ್ಪ ಬರಬೇಕಲ್ಲ, ಮಂದ ಇರಬೇಕು ಅಂದ್ಬಿಟ್ಟು ನಾನು ಅದಕ್ಕೆ ಬೆಲ್ಟ್ ಪಟ್ಟಿಗೆ ಎರಡು ಲೇಯರ್ ಹಾಕ್ಕೊಂಡು ಹೊಲ್ಕೊಳ್ತೀನಿ. ಹೊಲ್ಕೊಂಡು ಕಚ್ಚಾ ಪೀಸೆಲ್ಲ ನಾನು ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನು. ಒಂದೊಂದು ಸತಿ ಸೇಮ್ ಕಲರ್ ಇದ್ದರೆ ಸೇಮ್ ಹಾಕ್ತೀನಿ, ಇಲ್ಲಾಂದರೆ ಒಂಚೂರು ಹೆಚ್ಚು ಕಮ್ಮಿ ಇರೋದು ಒಳಗಡೆ ಹೋಗುತ್ತಲ್ವ, ಅದಕ್ಕೆ ಅದನ್ನು ಹಾಕ್ತೀನಿ. ಹಾಕ್ಬಿಟ್ಟು ಲೈನಿಂಗ್ ಬಟ್ಟೆಗೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ, ಬಟ್ಟೆ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ. ನೋಡಿ, ಎಲ್ಲ ಆಯಿತು. ಇವಾಗ ಇವಾಗ ನಾನು ಫ್ರಂಟು ಎಲ್ಲ ಮಾರ್ಕಿಂಗ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ನಾಲ್ಕು ಡಾಟ್ ನೋಡಿ, ನಾಲ್ಕು ಡಾಟ್ ಮಾಡಿ ಮಾರ್ಕಿಂಗ್ ಮಾಡಿ ನಾನು ಒಂದು ಕ ಸೆಂಟ್ರ್ ಪಾಯಿಂಟು ನ್ಯಾಚ್ ಹೊಡ್ಕೊಳ್ತೀನಿ ನಾನು. ಮತ್ತು ಆ ಕಡೆ ಈ ಕಡೆ ಮೂರು ಮೂಲೆಗೂ ನ್ಯಾಚ್ ಹೊಡ್ಕೊಳ್ಳಲ್ಲ ನಾನು. ಮೇನು ಈ ಸೆಂಟ್ರ್ ಪಾಯಿಂಟೇ ಡಾಟ್ ಇರೋದ್ರಿಂದ ಅದನ್ನು ಮಾತ್ರ ನ್ಯಾಚ್ ಹೊಡ್ಕೊಂಡ್ಬಿಡ್ತೀನಿ. ಒಂದು ಸಣ್ಣ ಇರೋರಿಗೆ ಅಂದರೆ ಎರಡು ಇಂಚು, ತರ್ಟಿ ಸೈಜ್ ತರ್ಟಿ ಸಿಕ್ಸು ಒಳಗಡೆ ಇರೋರಿಗೆ ಒಂದೊಂದು ಇಂಚು ಅಂದರೆ ಎರಡು ಇಂಚು, ತರ್ಟಿ ಸಿಕ್ಸ್ ಮೇಲೆ ಬರೋರಿಗೆಲ್ಲ ಆದರೆ ಎರಡು ಎರಡು ಕಾಲು ಇಂಚು, ಆ ಥರ ಎರಡೂವರೆ ಇಂಚು ಆ ಥರ ಇಟ್ಕೊಳ್ತೀನಿ. ನೋಡಿ, ಇವಾಗ ಫ್ರಂಟ್ ಫ್ರಂಟು ಪಟ್ಟಿ ಮತ್ತು ಬೆಲ್ಟ್ ಪಟ್ಟಿ ಎರಡೂ ಅಟ್ಯಾಚ್ ಮಾಡ್ಕೊಳ್ತೀನಿ ನೋಡಿ. ಒಂದು ಆಯಿತು, ಈಗ ಇನ್ನೂ ಒಂದಿದೆ ನೋಡಿ. ಇದು ಈ ಥರ ನಾನು ಅಟ್ಯಾಚ್ ಮಾಡೋದು. ಒಬ್ಬೊಬ್ಬರು ಡೈರೆಕ್ಟ್ ಅಟ್ಯಾಚ್ ಮಾಡ್ಕೊಂಡು ಬಿಡ್ತಾರೆ. ನಾನು ಅದನ್ನು ಫ್ರಂಟ್ ಪಟ್ಟಿನ ಒಳಗಡೆ ಹಾಕ್ಕೊಂಡು ಬೆಲ್ಟ್ ಪಟ್ಟಿ ಮೇಲೆ ಹಾಕ್ಕೊಂಡು ಹೊಲ್ಕೊಳ್ತೀನಿ. ಒಬ್ಬರು ಡೈರೆಕ್ಟಾಗೂ ಹೊಲ್ಕೊಳ್ತಾರೆ. ಅದೇನಂದರೆ ಸ್ವಲ್ಪ ಕಚ್ಚೆ ಕಾಣಿಸುತ್ತೆ ಅಷ್ಟೇ, ಏನಿಲ್ಲ, ಸೇಮ್ ಕೆಲಸನೇ ಆಗುತ್ತೆ ಅದು. ನೋಡಿ, ಇದೆಲ್ಲ ರೆಡಿ ಆಯಿತು. ಇವಾಗ ನಾನು ಅದು ಮೆಜರ್ಮೆಂಟ್ ನೋಡ್ಕೊಳ್ತೀನಿ ನಾನು ಇವಾಗ. ಅದನ್ನು ಮೆಜರ್ಮೆಂಟ್ ನಾವು ಎಷ್ಟೇ ಪ್ರಕಾರ ಕರೆಕ್ಟಾಗಿ ಕಟ್ ಮಾಡಿದ್ರೂ ಹೊಲಿಯುವಾಗ ಫೈನಲ್ ಬಂದಾಗ ಅದನ್ನು ಮಾಡಬೇಕಾಗುತ್ತೆ, ನಾವು ಕರೆಕ್ಟಾಗಿ ನೋಡಿ ಮಾಡಬೇಕಾಗತ್ತೆ. ನೋಡಿ, ಇದು ಫ್ರಂಟ್ ಪಟ್ಟಿಗೆ ದಾರ ಪಟ್ಟಿಗೆ ರೆಡಿ ಆಯ್ತಿದು. ಇನ್ನು ಒಂದು ಉಕ್ಸ್ ಪಟ್ಟಿಗೆ ಬಟ್ಟೆ ಇಲ್ಲ ಅಂದ್ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ನೋಡಿ, ಇವಾಗ ದಾರ ಪಟ್ಟಿದ್ದು ಉಕ್ಸ್ ಪಟ್ಟಿದ್ದು ಆಯಿತು. ಇವಾಗ ಹುಕ್ಸ್ ಪಟ್ಟಿನೂ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಒಬ್ಬೊಬ್ರು ಏನು ಮಾಡ್ತಾರೆ, ಅಟ್ಯಾಚಿಂಗ್ ಮಾಡ್ಕೊಂಡು ಅದ್ರ ಮೇಲೆ ಒಂದು ಕಿನಾರಿ ಸ್ಟಿಚಿಂಗ್ ಹಾಕ್ತಾರೆ. ನಾನು ಡೈರೆಕ್ಟಾಗಿ ಅದನ್ನು ಫೋಲ್ಡ್ ಮಾಡ್ಕೊಂಡು ನನಗೆ ಸ್ಟಿಚಿಂಗ್ ಹಾಕ್ಕೊಳ್ಬಿಡ್ತೀನಿ. ನೋಡಿ, ಇವಾಗ ಒಂದು ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಶೋಲ್ಡ್ರ್ ಬಟನ್ಗೆ ಬಟ್ಟೆ ಇಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕದು ಕ್ರಾಸ್ ಪೀಸ್ ಇತ್ತು. ಇದು ಕಸ್ಟಮರ್ ಒಂದು ಮೀಟ್ರ್ ಕೊಟ್ಟಿದ್ದಾರೆ, ಅವ್ರಿಗೆ ಬಫ್ ಸ್ಲೀವ್ ಬೇಕಂತೆ. ಬಫ್ ಸ್ಲೀವ್ ಬಂದು ಪಟ್ಟಿ ಬರಬೇಕು. ಅದಕ್ಕೆ ಇದು ಬಟ್ಟೆ ಸಾಲಿಲ್ಲ ಅಂದ್ಬಿಟ್ಟು ನಾನು ಅದೇ ಕಲರ್ದು ಸ್ವಲ್ಪ ಪೀಸ್ ಮಿಕ್ಕಿರ್ತಾವಲ್ಲ ಅವನ್ನ ಕಟ್ ಮಾಡ್ಕೊಳ್ತೀನಿ ನೋಡಿ. ಇದು ಫ್ರಂಟು ಬ್ಯಾಕು ಎರಡು ಒಂದೇ ಸಮ ಇದೆ ಅಂತ ನೋಡ್ಕೊಳ್ತೀನಿ ನಾನು. ನೋಡಿಕೊಂಡು ನೆಕ್ಕು ಸಹ ನೋಡ್ಕೊಳ್ತೀನಿ ನಾನು. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಇದು ಫೈನಲಿ ಇರೋದ್ರಿಂದ ಒಂಚೂರು ಹೆಚ್ಚು ಕಮ್ಮಿ ಆದರೆ ಶೋಲ್ಡರ್ ಜಾರಿಬಿಡುತ್ತೆ. ಅದಕ್ಕೆ ನಾನು ಅದು ನೋಡಿಕೊಂಡು ನಾಚ್ ಹೊಡ್ಕೊಳ್ತೀನಿ ನಾನು. ನಾಚ್ ಹೊಡ್ಕೊಂಡು ಫ್ರಂಟು ಬ್ಯಾಕು ಎರಡನ್ನೂ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈಗ ಫ್ರಂಟು ಬ್ಯಾಕ್ ಎರಡನ್ನೂ ಬ್ಯಾಕನ್ನು ಸೀದಾ ಇಟ್ಕೊಳ್ತೀನಿ, ಫ್ರಂಟನ್ನು ಉಲ್ಟಾ ಇಟ್ಕೊಳ್ತೀನಿ. ಇಟ್ಕೊಳ್ಳೋರು ಬ್ಯಾಕನ್ನು ಉಲ್ಟಾ ಇಟ್ಕೊಂಡು ಫ್ರಂಟನ್ನು ಸೀದಾ ಇಟ್ಕೊಳ್ಬೋದು, ಆ ಥರನೂ ಮಾಡ್ಬೋದು. ಎರಡೂ ಸೇಮ್ ಕೆಲಸನೇ ಆಗುತ್ತೆ ಇದು. ಈಗ ಇದು ಸ್ಲೀವ್ಗೆ ಬಫ್ ಸ್ಲೀವ್ ಬ ಬಫ್ ಸ್ಲೀವ್ಗೆ ಪಟ್ಟಿ ಬರಬೇಕಿತ್ತು, ಅದಕ್ಕೆ ಬಟ್ಟೆ ಇರಲಿಲ್ಲ, ಅದು ಒಂದು ಸ್ವಲ್ಪ ಇತ್ತು ಅಂದ್ಬಿಟ್ಟು ಅದು ಅದನ್ನು ಕಟ್ ಮಾಡಿ ಜಾಯಿಂಟ್ ಮಾಡ್ತಾಯಿದ್ದೀನಿ ನೋಡಿ. ಅದು ಸೆಣ್ ಎರಡೂ ಸಮವಾಗಿ ಕಟ್ ಹೊಲ್ದ್ಬಿಟ್ರೆ ಏನಾಗುತ್ತೆ ಅಂದರೆ ಸೆಂಟ್ರಿಗೆ ಅದು ಅಟ್ಯಾಚಿಂಗ್ ಕಾಣುತ್ತೆ, ನಾವು ಬಟ್ಟೆ ಅಟ್ಯಾಚ್ ಮಾಡಿರೋದು. ಅದಕ್ಕೆ ಏನು ಮಾಡ್ತೀನಿ, ಸೆಂಟ್ರಿಗೆ ಕಾಣಬಾರ್ದು, ಆ ಕಡೆ ಈ ಕಡೆ ಕಾಣಲಿ ಅಂತ ಈ ಥರ ಮಾಡ್ಕೊಳ್ತೀನಿ. ಈ ಥರ ಮಾಡಿಕೊಂಡು ಅದು ಸ್ಲೀವ್ ನೋಡ್ಕೊಳ್ತೀನಿ, ಮೆಜರ್ಮೆಂಟು ಎಷ್ಟಿದೆ ಅಂತ ಮಾರ್ಕ್ ಮಾಡಿಕೊಂಡು ಒಂದು ಎರಡು ಇಂಚಿಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ಎರಡು ಇಂಚಿಗೆ ಎಕ್ಸ್ಟ್ರಾ ಏನಕ್ಕಂದರೆ ಒಳಗಡೆ ಬಟ್ಟೆ ಫೋಲ್ಡಿಂಗ್ ಆಗಿರುತ್ತಲ್ವ, ಅದಕ್ಕೆ ಎಕ್ಸ್ಟ್ರಾ ಮಾರ್ಕಿಂಗ್ ಮಾಡ್ಕೊಳ್ತೀನಿ ನೋಡಿ. ಇವಾಗ ನೆರಿಗೆ ಇಟ್ಕೊಂಡು ಬರ್ತೀನಿ ನಾನು ನೋಡಿ. ಇದು ಸ್ಲೀವ್, ಇದು ಸ್ಲೀವ್ ಬಫ್ ಸ್ಲೀವ್ ಬೇಕು ಅಂತ ಅವ್ರು ಹೇಳಿದರು. ಈಗ ತುಂಬ ಬಫ್ ಸ್ಲೀವೇ ಕೇಳ್ತಾರೆ, ಯಾರು ಪ್ಲೈನ್ ಹೊಲ್ಸ್ಕೊಳ್ಳೋದೇ ಯಾರು ಇಲ್ಲ, ಅಪರೂಪ ಹೊಲ್ಸ್ಕೊಳ್ಳೋದು. ವಯಸ್ಸಾದವರು ಅಂಥವ್ರು ಬ ಹೊಲ್ಸ್ಕೊತಾರೆ ನಾರ್ಮಲ್ ಸ್ಲೀವು. ಮತ್ತು ಶಾರ್ಟ್ ಸ್ಲೀವ್ ಶಾರ್ಟ್ ಸ್ಲೀವೂ ಹೊಲ್ಸ್ಕೊಳ್ಳಲ್ಲ ಇವಾಗೆಲ್ಲ. ಟೆನ್ ಇಂಚು, ಹತ್ತು ಇಂಚು, ಒಂಬತ್ತು ಇಂಚು ಆ ಥರ ಹೊಲ್ಕೊಳ್ಸ್ಕೊತಾರೆ ನೋಡಿ. ಇದು ಒಂದು ಆಯ್ತು, ಈಗ ಇನ್ನೊಂದು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಆ ಪೀಸ್ನ ಉಲ್ಟಾ ಇಟ್ಕೊಂಡು ಅಟ್ಯಾಚ್ ಮಾಡ್ತೀನಿ. ಒಬ್ಬ ಅಂದರೆ ಏನಂದರೆ ನೆರಿಗೆ ನಾವು ಕ್ಲೀನಾಗಿ ಸಣ್ಣದಾಗಿ ಇಟ್ಕೊಳ್ಬೋದು. ಆಮೇಲೆ ಅದನ್ನೇ ಮೇಲೆ ಇಟ್ಕೊಂಡು ಇದನ್ನು ಉಲ್ಟಾ ಇಟ್ಕೊಂಡ್ರೂ ಇವಾಗ ಹೆಚ್ಚು ಕಮ್ಮಿ ಬಂದುಬಿಡುತ್ತೆ. ಅದಕ್ಕೆ ನಾನು ಪಟ್ಟಿ ಪೀಸ್ನ ಕೆಳಗಡೆ ಹಾಕ್ಕೊಳ್ತೀನಿ, ತೋಳು ಪೀಸ್ನ ಮೇಲೆ ಹಾಕ್ಕೊಂಡು ಈ ಥರ ನೆರಿಗೆ ಇಟ್ಕೊಂಡು ಬರ್ತೀನಿ ನಾನು. ತುಂಬ ಈಸಿ ಇದೆ. ನಾನು ಈ ವಿ ಈ ಬಫ್ ಸ್ಲೀವ್ ವೀಡಿಯೋನೂ ಸಹ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ, ಬೇಕಾದರೆ ನೋಡಿ ಸಿಗುತ್ತೆ ನಿಮಗೆ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಈಸಿ ಇದೆ ಇದು ನೋಡಿ. ಈಗ ಅದು ಪಟ್ಟೆ ಟಚ್ ಮಾಡಿದ್ನಲ್ಲ, ಈಗ ಅದನ್ನು ಫೋಲ್ಡಿಂಗ್ ಮಾಡಿ ಒಂದು ಇಂಚು ಫೋಲ್ಡಿಂಗ್ ಮಾಡಿ ಮಡ್ಚ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಆಯಿತು, ಈಗ ಇದರ ಸ್ಲೀವೆಲ್ಲ ಆಯಿತು. ಈಗ ಇವಾಗ ಫ್ರಂಟು ಬ್ಯಾಕು ಅಟ್ಯಾಚ್ ಆಗಿದೆ. ಇವಾಗ ಸ್ಲೀವನ್ನ ಮತ್ತು ಬಾಡಿಗೆ ಅಟ್ಯಾಚ್ ಮಾಡ್ತೀನಿ ನಾನು. ಅದು ಉಲ್ಟಾ ಅಟ್ಯಾಚ್ ಮಾಡಿಬಿಟ್ಟಿದ್ದೆ, ಅದನ್ನು ಈಗ ನೋಡ್ಕೊಳ್ತೀನಿ ಉಲ್ಟಾ ಯಾವುದು ಸೀದಾ ಯಾವುದು ಅಂತ. ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಆಪೋಸಿಟ್ ಇಟ್ಕೊಳ್ತಾ ಇದ್ದೀನಿ ನಾನು. ಈ ಕಡೆ ನೆರಿಗೆ ಇದ್ದರೆ ಆ ಕಡೆ ನೆರಿಗೆ ಇಟ್ಕೊಳ್ತೀನಿ ನಾನು. ಹಾಗಿಟ್ಟಾಗ ತೋಳು ದಪ್ಪ ಬರುತ್ತೆ. ಇದನ್ನು ಆ ಕಡೆ ಇಟ್ಕೊಂಡು ಸ್ಲೀವ್ ಅಟ್ಯಾಚ್ ಮಾಡ್ತಿರಲ್ಲ, ಅದನ್ನು ಆ ಕಡೆ ಇಟ್ಕೊಂಡು ಅದು ನೆರಿಗೆ ಸಣ್ಣ ಬರುತ್ತೆ ಅದು. ಅದಕ್ಕೆ ಒಂದು ಕಡೆ ಈ ಕಡೆ ಹೊಲಿದ್ರೆ ಮೇಲುಗಡೆ ಬಾಡಿ ಅಟ್ಯಾಚ್ ಆಗುವಾಗ ಆ ಕಡೆ ಹೊಲಿಬೇಕು, ಆವಾಗ ನೆರಿಗೆ ದಪ್ಪ ಬರುತ್ತೆ. ತುಂಬ ಚೆನ್ನಾಗಿದೆ ಇದು. ಇದು ರಾಮ ಗ್ರೀನ್ ಕಲರ್ ಇದು. ನಾನು ಆವಾಗಲೇ ಕಲರೇ ಹೇಳಿಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ. ರಾಮ ಗ್ರೀನ್ ಕಲರ್ ಸ್ಯಾರಿ ಇದು. ಇದು ನೆನ್ನೆ ತಂದ್ಕೊಟ್ರು ಕಸ್ಟಮರು, ಇವರು ಯಾವಾಗಲೂ ನಮ್ಮ ಹತ್ರನೇ ಹೊಲಿಸ್ತಾರೆ ಇವರು. ನೆನ್ನೆ ತಂದ್ಕೊಟ್ಟು ಇವತ್ತು ಬೇಕು ಅಂತ ಹೇಳಿದರು. ಎಲ್ಲ ಊರಿಗೆ ಹೋಗಬೇಕು ಅಂತ ಇದ್ದರು. ಅದಕ್ಕೆ ಬೆಳಗ್ಗೆ ಬಂದ ತಕ್ಷಣ ಅಂಗಡಿಯೆಲ್ಲ ಕ್ಲೀನ್ ಮಾಡಿ ಇದೇ ಬ್ಲೌಸ್ ಹೊಲ್ಕೊಂಡೆ ಕೂತ್ಕೊಂಡಿದ್ದೀನಿ ಇವತ್ತು. ನೋಡಿ ಎಲ್ಲ ರೆಡಿ ಆಯಿತು. ಇವಾಗ ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡಬೇಕು, ಅದಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಕಟಿಂಗ್ ಹೆಂಗೆ ಮಾಡ್ಕೊಂಡಿದ್ದು ಲಾಸ್ಟಲ್ಲಿ ನಾವು ಮಾರ್ಕ್ ಮಾಡಿ ನೋಡ್ಕೊಳ್ಳೇಬೇಕಿದು. ಒಂದೇನಾದರೂ ಒಂದು ನಾವು ಮಾಡಿದ್ದೀನಿ ಕರೆಕ್ಟಾಗಿ ಅಂತ ಇದು ಮಾರ್ಕ್ ಮಾಡೋಕೆ ಹೋದರೆ, ಹಂಗೆ ಅಟ್ಯಾಚ್ ಮಾಡೋಕ್ಕೋದ್ರೆ ಸೊಂಟ ಲೂಸ್ ಆಗಿಬಿಡುತ್ತೆ. ಇವಾಗ ನೋಡಿ ಫ್ರಂಟು ಬ್ಯಾಕು ಎಲ್ಲ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ನೋಡಿ ಈಗ ಆಯಿತು. ಶೋಲ್ಡರ್ ನೋ ನೆಕ್ಕು ನೆಕ್ಕಲ್ಲ ಸ್ಲೀವ್ ನೋಡ್ಕೊಳ್ತಾ ಇದ್ದೀನಿ ಇದು ಎಷ್ಟು ಹೊಲಿಬೇಕು ಅಂತ. ಒಂದು ಸ್ಲೀವ್ ಆಯಿತು, ಈಗ ಇನ್ನೊಂದು ಸ್ಲೀವ್ ಇದೆ ಇದು. ಸಾಮಾನ್ಯವಾಗಿ ನಮಗೆ ಪ್ಲೈನ್ ಬ್ಲೌಸ್ ಬರೋದು ಕಡಿಮೆ, ಅಂದರೆ ಸ್ವಲ್ಪ ವಯಸ್ಸಾಗಿರೋರೇ ಪ್ಲೈನ್ ಬ್ಲೌಸ್ ಹೊಲಿಸ್ಕೊಳ್ಳೋದು. ಸ್ವಲ್ಪ ವಯಸ್ಸಲ್ಲಿರೋರೆಲ್ಲ ಬ್ಲೌಸಲ್ಲಿ ಪೀಸ್ ಸ್ಯಾರಿ ಪೀಸ್ ಬ್ಲೌಸ್ ಬರುತ್ತಲ್ವ, ಅದರಲ್ಲಿ ಹೊಲ್ಕೊಂಡ್ಬಿಡ್ತಾರೆ. ನೋಡಿ ನಾನು ಒಂದು ಸ್ವಲ್ಪ ಪೀಸ್ ಇತ್ತು ಅಂದ್ಬಿಟ್ಟು ಕ್ರಾಸ್ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ, ಒಂದೂವರೆ ಇಂಚು ಒಂದೂವರೆ ಇಂಚು ಹಂಗೆ. ಇದು ಒಂದು ಮೀಟ್ರ್ ಕೊಟ್ಟಿರೋದ್ರಿಂದ ಬಫ್ ಸ್ಲೀವ್ ಬೇಕಿತ್ತು ಅವರಿಗೆ, ಮತ್ತು ಬಫ್ಗೆ ಬಟ್ಟೆ ಜಾಸ್ತಿ ಬೇಕಿತ್ತು. ಇರೋ ಬಟ್ಟೆನ ಅಡ್ಜಸ್ಟ್ ಮಾಡಿ ಎಲ್ಲನೂ ನೆಕ್ ಪೈಪಿಂಗ್ ಹೊಡಿಬೇಕಿತ್ತು ಅವರಿಗೆ, ಅದಕ್ಕೆ ಹೊಲಿತಾ ಇದ್ದೀನಿ ನೋಡಿ. ಅದು ಹಿಂದೆಗಡೆ ದಾರ ಕಟ್ಟೋಕ್ಕೂ ಇರಲಿಲ್ಲ, ಅದು ರೆಡಿಮೇಡ್ ದಾರ ಡೋರಿ ತೊಗೊಂಡು ಬಂದು ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನೆಕ್ ಅಟ್ಯಾಚ್ ಮಾಡ್ತಿದ್ದೀನಿ ಪೈಪಿಂಗ್ ಪೀಸ್ನ, ಮತ್ತು ಡೋರಿ ರೆಡಿಮೇಡ್ ತೊಗೊಂಡಿದ್ದೀನಿ ನಾನು, ಆ ಡೋರಿನ ಅಟ್ಯಾಚ್ ಮಾಡ್ಕೊಂಡು ಹೋಗ್ತೀನಿ ನಾನು. ಇದು ನೆಕ್ ಅಟ್ಯಾಚ್ ನೆಕ್ಕಿಗೆ ಪೀಸ್ ಅಟ್ಯಾಚ್ ಮಾಡೋವಾಗ ನಾನು ಡೋರಿ ಅಟ್ಯಾಚ್ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ರೆಡಿ ಆದಮೇಲೂ ಏನು ಮಾಡಲ್ಲ ನಾನು. ಇದು ನನಗೆ ಏನಾದರೂ ಡೋರಿ ಫಸ್ಟ್ ಹೇಳಿದ ಕಸ್ಟಮರು ನಾನು ಹಿಂಗೆ ಮಾಡ್ತೀನಿ, ಅಕಸ್ಮಾತ್ ಎಲ್ಲ ಹೊಲ್ದಾದ್ಮೇಲೆ ಬೇಕು ಅಂದಾಗ ಅದು ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ತೀನಿ. ಮತ್ತು ನೋಡಿ ಕಚ್ಚೆ ನ್ಯಾಚೆಲ್ಲ ಹೊಡ್ಕೊಳ್ತಾ ಇದ್ದೀನಿ ನಾನು. ನ್ಯಾಚ್ ಹೊಡ್ಕೊಂಡ್ರೆ ಏನಾಗುತ್ತೆ, ರೌಂಡ್ ಶೇಪು ಚೆನ್ನಾಗಿ ತಿರುಗುತ್ತೆ ನಾವಾಗ. ಇವಾಗ ನೋಡಿ ಅದು ಒಂದು ಮುಕ್ಕಾಲು ಮುಕ್ಕಾಲು ಇಂಚು ಅರ್ಧ ಇಂಚಿಗೆ ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಫೋಲ್ಡಿಂಗ್ ಅಂದರೆ ಎಜ್ಜಿಗೆ ಹಾಕ್ಬಾರ್ದು, ನಾವು ಪೈಪಿಂಗ್ ಹೊಡಿಬೇಕಾದ್ರೆ ಒಂದು ಸ್ವಲ್ಪ ಗ್ಯಾಪ್ ಬಿಡಬೇಕು. ತುದಿ ಮಾಡಿದ್ರೆ ಏನಾಗುತ್ತೆ, ಬಟ್ಟೆ ಹಂಗೆ ಉಲ್ಟ ತಿರ್ಕೊಬಿಡುತ್ತೆ. ಅದಕ್ಕೆ ನಾವು ಸ್ವಲ್ಪ ಒಂದು ಎರಡು ದಾರ ಬಿಟ್ಟು ಸ್ಟಿಚಿಂಗ್ ಮಾಡ್ಕೊಳ್ಬೇಕು. ಮಾಡಿಕೊಂಡ್ರೆ ಇವಾಗ ಪೈಪಿಂಗ್ ನಾವು ಹೆಂಗೆ ಮಾಡ್ತೀರೋ ಹಾಗೆ ಕುತ್ಕೊಳ್ಳುತ್ತೆ ಇದು. ನೋಡಿ ಇವಾಗೆಲ್ಲ ಆಯಿತು. ಇದು ಕಚ್ಚೆ ಕಟ್ ಮಾಡ್ಕೊಳ್ತೀನಿ ನಾನು. ಕಚ್ಚೆ ಕಟ್ ಮಾಡ್ಕೊಳ್ಬೇಕಾದ್ರು ನಿಧಾನಕ್ಕೆ ನೋಡಬೇಕು, ಇಲ್ಲಾಂದರೆ ಹಿಂದೆಗಡೆ ಬಟ್ಟೆ ಸಿಕ್ಕಾಕ್ಕೊಂಡು ಬ್ಲೌಸೇ ಕಟ್ಟಾಗ್ಬಿಡುತ್ತೆ. ನೋಡಿ ಈಗ ಕಚ್ಚೆ ಎಲ್ಲ ಕಟಿಂಗ್ ಮಾಡ್ತಾ ಇದ್ದೀನಿ ನೋಡಿ.
ನಾನು ಜಾಸ್ತಿ ತೊಗೊಳ್ಳಲ್ಲ, ಆದ್ರೂ ಇದೇನು ಮಾಡಬೇಕು, ಅಟ್ಯಾಚ್ ಮಾಡಬೇಕು. ಕಮ್ಮಿ ತೊಗೊಂಡ್ರೆ ಬಟ್ಟೆ ಫೋಲ್ಡಿಂಗ್ ಆಗೋಲ್ಲ, ಜಾಸ್ತಿ ತೊಗೊಂಡ್ರೆ ಈ ಥರ ಕಚ್ಚೆ ಕಟ್ ಮಾಡಬೇಕಾಗತ್ತೆ. ನೋಡಿ ಈಗ ನೋಡಿ ಅಮ್ಮ, ಪೈಪಿಂಗ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಪೈಪಿಂಗ್ ಇದು, ಥ್ರೆಡ್ ಪೈಪಿಂಗ್ ಅಲ್ಲ, ನಾರ್ಮಲ್ ಪೈಪಿಂಗ್ಗೆ ಮಾಡ್ತಾಯಿದ್ದೀನಿ. ನೋಡಿ ಆಯಿತು, ಇನ್ನೊಂದು ಸ್ವಲ್ಪ ಇದೆ, ಎಲ್ಲ ಫಿ ಬ್ಲೌಸೆಲ್ಲ ಫಿನಿಶಿಂಗ್ ಆಯ್ತು. ಇದು ಇದು ತುಂಬ ಚೆನ್ನಾಗಿ ಬಂದಿದೆ. ಇದು ಕಸ್ಟಮರು ತೊಗೊಂಡೋಗ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು ಯಾವಾಗ ತೊಗೊಂಡೋಗ್ತಾರೋ ಏನೋ. ಪೈಪಿಂಗ್ ಆಗ್ತಾಯಿದೆ. ಇದು ಡೋರಿಗೆಲ್ಲ ಒಂದೊಂದು ಫ್ಲವರ್ ಹಾಕಬೇಕು, ಅಂದರೆ ಅದು ಬಟ್ಟೆ ಇಷ್ಟೇ ಇದ್ದಾವೆ, ಅವನ್ನೆಲ್ಲ ಜಾಯಿಂಟ್ ಮಾಡಿ ಒಂದು ಫ್ಲವರ್ ಹಾಕಿ ಕೊಟ್ಟು ಕಳಿಸ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ಇದಾಯಿತು ನೋಡಿ. ಇವಾಗ ಅದು ಹಿಂದೆಗಡೆ ಡೋರಿಗೆ ಬಟ್ಟೆ ಎಲ್ಲ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದು, ಅಟ್ಯಾಚ್ ಮಾಡಬೇಕು. ಈಗ ಅಟ್ಯಾಚ್ ಮಾಡಿಕೊಂಡು ಫ್ಲವರ್ ಹಾಕ್ತೀನಿ ನೋಡಿ. ಈಗ ಬ್ಲೌಸ್ ಫುಲ್ಲು ರೆಡಿ ಆಯಿತು. ಇವಾಗ ಇದು ನಾವು ಈ ಬ್ಲೌಸ್ ಹೊಲಿಯುವಾಗ ಮಾಡ್ಕೊಂಬಿಟ್ರೆ ಸರೋಗ್ತದೆ. ಆಮೇಲೆ ನಾವು ಮಾಡ್ತೀನಿ ಅಂತಂದರೆ ಮತ್ತೆ ಹೋಗ್ಬಿಡ್ತದೆ. ಅದೇ ಟೈಮಿಗೆ ಕಸ್ಟಮರ್ ಕಸ್ಟಮರ್ ಬರ್ತಾರೆ, ಅವಾಗ ಕೊಡು ಅಂದಾಗ ಇರಿ ಒಂದು ಐದು ನಿಮಿಷ ಅಂತ ಹೇಳ್ಬಿಟ್ಟು ಕೊಡಬೇಕಾಗ್ತದೆ. ನೋಡಿ ಇವಾಗೆಲ್ಲ ಫುಲ್ಲು ಫಿನಿಶಿಂಗ್ ಆಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಎಲ್ಲ ಫಿನಿಶ್ ಆದಮೇಲೆ ಈ ಥರ ಬಂದಿದೆ.